Brand News ಚಾನೆಲ್ಗೆ ಸ್ವಾಗತ. ತುಮಕೂರು ನಗರದ ಅಮ್ಮಾನಿ ಕೆರೆ ಆವರಣದಲ್ಲಿ ಅಖಿಲ ಭಾರತ doctor ಬಿಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಶಾಂತಿಯ ಅವಧೂತ, ಸರ್ವ ಸಮಾನತೆಯ ದಾರಿಯನ್ನು ತೋರಿಸಿಕೊಟ್ಟ ಭಗವಾನ್ ಬುದ್ಧ ಪೂರ್ಣಿಮೆಯನ್ನು ಆತನ ಆಶಯದಂತೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಅಖಿಲ ಭಾರತ doctor ಬಿಆರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಜಿಲ್ಲಾಧ್ಯಕ್ಷರಾದಂತಹ ಎನ್ ಕೆ ನಿಧಿಕುಮಾರ್, ಜಿಲ್ಲಾ ಕಾರ್ಯದರ್ಶಿಗಳಾದಂತಹ ಕೆಸ್ತೂರು ನರಸಿಂಹಮೂರ್ತಿ, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣ್, ಜಿಲ್ಲಾ ಗೌರವಾಧ್ಯಕ್ಷರಾದ ಗೂಳೂರು ರಾಜಣ್ಣ, ಜಿಲ್ಲಾ ಸಹ ಕಾರ್ಯದರ್ಶಿ ಸಿದ್ದಲಿಂಗಯ್ಯ ಕೆಎನ್, ಜಿಲ್ಲಾ ಕಾರ್ಮಿಕ ಘಟಕದ ಅಧ್ಯಕ್ಷರಾದ ಟೈಲರ್ ಜಗದೀಶ್, ನಗರಾಧ್ಯಕ್ಷರಾದ ಮನು ಟಿಎಲ್, ಕಾರ್ಮಿಕ ಘಟಕದ ತಾಲ್ಲೂಕು ಅಧ್ಯಕ್ಷರಾದ ಶಿವಣ್ಣ ಕೋತಿಹಳ್ಳಿ, ಅಲ್ಪಸಂಖ್ಯಾತರ ಘಟಕದ ತಾಲ್ಲೂಕು ಅಧ್ಯಕ್ಷರಾದ ಜೆಮಿನಿಷನ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಇಲ್ಯಾಜ್ ಅಹಮದ್, ಅಲ್ಪಸಂಖ್ಯಾತರ ಘಟಕದ ಜಿಲ್ಲಾಧ್ಯಕ್ಷರಾದ ಮುಹಿ ಯುವ ಮುಖಂಡ ಮುಹಿಮಿನ್ ಅಹಮದ್, ಪದಾಧಿಕಾರಿಗಳು ಆಟೋ ಕುಮಾರ್, ನರಸಿಂಹಯ್ಯ, ದೊಡ್ಡರಂಗಯ್ಯ, ಕೃಷ್ಣಮೂರ್ತಿ, ವಿಜಯಕುಮಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಏನಿವತ್ತು ಮಹಾವೀರ ನಮ್ಮ ಬುದ್ಧ ಆ, ಭಗವಾನ್ ಬುದ್ಧರವರ ಎರಡು ಎರಡು ಸಾವಿರದ ಐನೂರ ಅರವತ್ತೊಂಬತ್ತನೇ ಜಯಂತಿಯ ಜಯಂತಿಯ ಶುಭಾಶಯನ ನಾಡಿನ ದೇಶದ ಜನತೆಗೆ ಶುಭಾಶಯದ ಕೋರುವುದರ ಜೊತೆಗೆ ಏನು ಭಗವಾನ್ ಬುದ್ಧರವರ ಜಯಂತ್ಯೋತ್ಸವವನ್ನು ಇವತ್ತು ಏನು ಅಖಿಲ ಭಾರತ doctor ಅಂಬೇಡ್ಕರ್ ಪ್ರಚಾರ ಸಮಿತಿ ಹಾಗೂ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಸೇರಿ ಏನು ಇವತ್ತು ತುಮಕೂರು ಅಮಾನಿಕೆರೆಯಲ್ಲಿ ಇವತ್ತು ಅವರ ಜಯಂತ್ಯೋತ್ಸವವನ್ನು ಬುದ್ಧ ಪೌರ್ಣಮಿಯ ಆಚರಣೆ ಮಾಡ್ತಾ ಇದ್ದೀವಿ. ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಏನು ಬುದ್ಧರ ಬೋಧನೆ ಸರ್ವಕಾಲಿಕ, ಸರಳ, ನೈಜವಾದ ನೈಜವಾದದ್ದು. ಪವಾಡ ಪುರುಷರು ಪುರುಷ ಪುರೋಹಿತ ಪುರೋಹಿತರ ಮಧ್ಯಸ್ಥಿಕೆ ಇಲ್ಲದೆ ನೇರವಾಗಿ ಸರಿದಾರಿಯಲ್ಲಿ ನಡೆಸುವುದು ನಡೆಸುವುದನ್ನು ತಿಳಿಸುವುದು ತಿಳಿಸುವುದೇ ಧಮ್ಮ. ನಮಗೆ ನೀವೇ ನಿಮಗೆ ನೀವೇ ಬೆಳಕಾಗಿ, ನಿಮಗೆ ನೀವೇ ಮಾರ್ಗದಾತರಾಗಿ, ಪ್ರ ಪರಾವ ಪರಾವಲನಾಗದೆ ನಿರಾಕರಿಸಿ ಮನುಷ್ಯರಾಗಿ ದೇಶ ದ್ವೇಷ ಭೋಗದ ಬೆನ್ನೇರಿ ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಕಳೆದುಕೊಳ್ಳುವ ಧರ್ಮ ಧರ್ಮದ ಹೆಸರಿನಲ್ಲಿ ಜನಸಾಮಾನ್ಯರ ಸುಲಿಗೆ ಉಂಟ ಉಂಟು ಮಾಡುವ ಕರ್ಮಫಲಗಳನ್ನು ತಿಳಿಸಿ ಹೇಳಿದರು. ಭಗವಾನ್ ಬುದ್ಧರವರು ಚಿಂತನೆಗಳು ಅವರ ಸಾರ ಆ, ಕಾ- ಕಾಲಾಂತರ ಜನಪರ ದನಿಯಾಗಿ ಹರಿದು ಬಂದಿದೆ. ಸುಮಾರು ಎರಡು ಸಾವಿರದ ಇನ್ನೂರ ಆ, ಅಲ್ಲ, ಎರಡು ನಂತರ ಭಾರತ ದೇಶದ ಬಹು ದೂರವೇ ಉಳಿದಿದ್ದು, ಭಾರತದ ಮೂಲ ನಿವಾಸಿಗಳು ಬಹುಜನರ ಧರ್ಮವಾದ ಬೌದ್ಧ ಧರ್ಮವನ್ನು ಆ, ತವರು ಮನೆಗೆ ಮರಳಿ ಕರೆತರ ಕರೆತಂದರೆ ಆಧುನಿಕ ಭಾರತದ ಬೌದ್ಧ ಧರ್ಮ ಪ್ರಕಾರ ಆ, ಪ್ರವರ್ತಕರಾದ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಅವತ್ತು ಏನು ಬಾಬಾ ಸಾಹೇಬ್ ಹಿಂದುವಾಗಿ ಹುಟ್ಟಿ ನಾನು ಹಿಂದುವಾಗಿ ಸಾಯಲಾರೆ ಅಂತ ಏನ್ಬಿಡು ಬೌದ್ಧ ಧರ್ಮವನ್ನು ಅನ್ನು ನಮ್ಮ ಸಂಸ್ಕೃತಿ, ನಮ್ಮ ದೇಶದ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ ದಿನದಲ್ಲಿ ಹಿಂದೂ ಹಿಂದೂ ನಾನು ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆ ಎಂದು ಲಕ್ಷಾಂತರ ಜನನ ನಮ್ಮ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿ ಈ ದಿನವನ್ನ ನಾವಿವತ್ತು ಏನು ಪರಮ ಪೂಜ್ಯ ಬೌದ್ಧ ಬೌದ್ಧ ಮಾಮೂಲಿ ಬೌದ್ಧರ ಜಯಂತ್ಯೋತ್ಸವವನ್ನು ಈ ದಿನ ನಾವು ಆಚರಣೆ ಮಾಡ್ತೀವಿ. ನಮ್ಮೆಲ್ಲರ ಸೌಭಾಗ್ಯ. ಭಗವಾನ್ ಬೌದ್ಧರವರ ಏನು ನಾವೆಲ್ಲ ತತ್ವಗಳನ್ನು ಅವರ ಮಾರ್ಗದರ್ಶಕವನ್ನು ಪ್ರತಿಯೊಬ್ಬರು ನಾವು ಅವರ ಪಾಲಿಸೋದ್ರ ಮೂಲಕ ಬೌದ್ಧ ಧರ್ಮವನ್ನು ನಾವು ಇವತ್ತು ನಮಗೆ ನಾವೇ ಅರ್ಪಣೆ ಮಾಡಿದ ದಿನ ಅಂತ ನಾವು ಬೌದ್ಧ ಧರ್ಮನ ಅರ್ಪಣೆ ಮಾಡಿದ್ದ ಬಾಬಾ ಸಾಹೇಬರು ನಮಗೆ ದಾರಿ ತೋರಿಸ್ಕೊಟ್ಟಂತ ಮಹಾನ್ ಪುರುಷರು. ಇವತ್ತು ಬೌದ್ಧ ಧರ್ಮದಲ್ಲಿ ನಾವೆಲ್ಲ ನಾವೆಲ್ಲವನ್ನು ಅವರ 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 ಮಾರ್ಗದರ್ಶನವನ್ನು ನಾವು ಅನುಸರಿಸೋದ್ರ ಮೂಲಕ ಇವತ್ತು ಅಹಿಂಸೆ ಅಹಿಂಸೆ ಮಾರ್ಗವನ್ನು ಬಿಟ್ಟು ಸತ್ಯ ದಾರಿ ಕಡೆ ನಾವೆಲ್ಲ ನಡಿಬೇಕಾಗಿ ನಾವು ಈ ಮೂಲಕ ಒತ್ತಾಯಿಸುವುದ್ರ ಜೊತೆಗೆ ಏನು ಭಗವಾನ್ ಬೌದ್ಧರ ಜಯಂತ್ಯೋತ್ಸವವನ್ನು ಇವತ್ತು ನಾವು ಆಚರಣೆ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ. ಈ ಇಡೀ ರಾಜ್ಯದಲ್ಲಿ, ಇಡೀ ದೇಶಾದ್ಯಂತ ಅವರ ಜಯಂತ್ಯೋತ್ಸವವನ್ನು ಇವತ್ತು ರಾಜ್ಯ ಸರ್ಕಾರ ಆಚರಣೆ ಮಾಡ್ತಿದ್ದೆ, ರಾಜ್ಯ ಕೇಂದ್ರ ಸರ್ಕಾರ ಆಚರಣೆ ಮಾಡ್ತಿದ್ದೆ. ಈ ಆಚರಣೆನ ಇನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ನಾವು ಈ ಮೂಲಕ ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.
ಬಂಧುಗಳೇ, ಏನು ನಾವು ಈ ದಿವಸ ನಾವು ಬುದ್ಧ ಪೂರ್ಣಿಮೆಯನ್ನ ಆಚರಿಸ್ತಾ ಇದ್ದೀವಿ. ಇದು ಕೇವಲ ನಾವು ಒಂದು ಮನೆಯಲ್ಲಿ ಆಚರಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಕ್ರಮ ಆಗಬಾರ್ದು.
ಕಾರ್ಯಕ್ರಮ ಅಲ್ಲ.
ಇಡೀ ದೇಶಾದ್ಯಂತ, ಆ ವಿಶ್ವಾದ್ಯಂತನೂ ಕೂಡ ಆಚರಿಸ್ತಕ್ಕಂಥ ಒಂದು ಕೆಲಸನ ಆಗಿದೆ. ಒಂದು ಕಾಲದಲ್ಲಿ ನಮ್ಮ ಏನು ಈ ಒಂದು ಬುದ್ಧ ಅನ್ನೋ ಒಬ್ರು ಸಿದ್ಧಾರ್ಥ ಅನ್ನೋ ಒಂದು ಇದರಲ್ಲಿ ಹುಟ್ಟಿ, ಅವರ ಮೂಲ ಹೆಸರು ಸಿದ್ಧಾರ್ಥ. ಅವರು ಈ ಒಂದು ಆಸೆ ದುಃಖಕ್ಕೆ ಮೂಲ ಅಂತೇಳಿ ಎಲ್ಲದಕ್ಕೂ ಕೂಡ ಪರಿಹಾರನ ಕಂಡುಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಸರ್ವಸಂಗ ಪರಿತ್ಯಾಗಿಯಾಗಿ ಹೆಂಡತಿ ಮಕ್ಕಳನ್ನೆಲ್ಲ ತ್ಯಜಿಸಿ ಧರ್ಮವನ್ನ, ಬೌದ್ಧ ಧರ್ಮವನ್ನ ಸಾರಬೇಕು ಅನ್ನೋ, ಇಡೀ ವಿಶ್ವಕ್ಕೆ ನಾವು ಪಸರಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರನ ಎಲ್ಲಾ ರೀತಿನಲ್ಲೂ ಕೂಡ ಅವರು ಸಂಚರಣೆ ಮಾಡಿ ಇಡೀ ಬೌದ್ಧ ಧರ್ಮವನ್ನ ವಿಶ್ವಕ್ಕೇನೆ ಸಾರದಂತ ಒಬ್ಬ ಮಹಾನ್ ಗುರು.